Chandan Shetty ಹಾಗೆಯೇ niveditha Gowda ಕನ್ನಡದ ಕ್ಯೂಟ್ ಕಪಲ್ ಆಗಿದ್ದರು. ಆದರೆ ಈ ಜೋಡಿ ಈಗ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ಚಂದನ್ ಶೆಟ್ಟಿ ಮತ್ತು niveditha Gowda ಇಬ್ಬರು ಬೇರೆ ಬೇರೆಯಾಗುವ ನಿರ್ಧಾರವನ್ನು ಮಾಡಿದ್ದು ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಶಾಂತಿನಗರದ ಫ್ಯಾಮಿಲಿ ಕೋರ್ಟ್ನಲ್ಲಿ ನಿನ್ನೆ ಈ ಜೋಡಿ ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸಿದ್ದು, ಆ ವಿಷಯ ಇಂದು ಸುದ್ದಿಯಾಗಿದೆ. ಚಂದನ್ ನಿವೇದಿತಾ ಡೈವರ್ಸ್ ಎಂಬ ಸುದ್ದಿ ಕೆಲವು ಗಂಟೆಗಳಿಂದ ಓಡಾಡ್ತಾ ಇತ್ತು. ಇದು ಸುಳ್ಳು ಸುದ್ದಿನ ಅಥವಾ ನಿಜವ ಎನ್ನುವ ಗೊಂದಲವನ್ನು ಕೂಡ ಉಂಟು ಮಾಡಿತ್ತು. ಅಷ್ಟೊಂದು ಚೆನ್ನಾಗಿದ್ದ ಜೋಡಿ ಈಗ ಇದ್ದಕ್ಕಿದ್ದ ಹಾಗೆ ಯಾಕೆ ಡೈವರ್ಸ್ ಯೋಚನೆ ಮಾಡ್ತಾರೆ ಅಂತ ಅನೇಕರು ಅಂದುಕೊಂಡಿದ್ದಾರೆ. ಆದರೆ ಚಂದನ್ ಮತ್ತು niveditha Gowda ವಿಚ್ಛೇದನ ಮಾಡಿಕೊಳ್ಳುತ್ತಿರುವ ಸುದ್ದಿ ನಿಜ. ಪರಸ್ಪರ ಒಪ್ಪಿಗೆಯ ಮೇರೆಗೆ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಆದರೆ ಇದಕ್ಕೆ ಕಾರಣ ಏನು ಎಂಬುದು ಎಲ್ಲರ ಪ್ರಶ್ನೆಯಾಗಿದೆ. ಬಿಗ್ ಬಾಸ್ನಲ್ಲಿ ಪರಿಚಯವಾಗಿದ್ದ ಈ ಜೋಡಿ 2020ರಲ್ಲಿ ಮದುವೆಯಾಗಿತ್ತು. ಈಗ ತಮ್ಮ 4 ವರ್ಷಗಳ ದಾಂಪತ್ಯ ಜೀವನಕ್ಕೆ ಗುಡ್ ಬೈ ಹೇಳುತ್ತಿದ್ದಾರೆ. ಚಂದನ್ ನಿವೇದಿತಾ ಇಬ್ಬರ ನಡುವೆ ಏಜ್ ಗ್ಯಾಪ್ ಇತ್ತು. ಆಲೋಚನೆಗಳು ಕೂಡ ಸ್ವಲ್ಪ ಬೇರೆ ಬೇರೆ ಆಗಿತ್ತು. ಅದಲ್ಲದೆ ಇಬ್ಬರು ಬೇರೆ ಬೇರೆ ಜಾತಿಯವರಾಗಿದ್ದರು. ಇದೆಲ್ಲ ವಿಚ್ಛೇದನಕ್ಕೆ ಕಾರಣವಿರಬಹುದು ಎನ್ನುವ ಮಾತುಗಳು ಸದ್ಯ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಮಗುವಿನ ವಿಚಾರಕ್ಕೆ ಕೂಡ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಇತ್ತು. ಒಬ್ಬರು ಮಗು ಬೇಕು ಅಂತ ಹೇಳಿದ್ರೆ ಇನ್ನೊಬ್ಬರು ಮಗು ಬೇಡ ಅಂತ ಹೇಳ್ತಾ ಇದ್ರು ಎನ್ನುವ ಮಾತು ಸದ್ಯ ಚರ್ಚೆ ಆಗ್ತಾ ಇದೆ. ಆದರೆ ಇದೆಲ್ಲದಕ್ಕೂ ನಿಜವಾದ ಕಾರಣ ಏನು ಎಂಬುದು ಆ ಜೋಡಿಗೆ ಮಾತ್ರ ಗೊತ್ತಿರುತ್ತೆ. ಇತ್ತೀಚೆಗೆ ಚಂದನ್ ಮತ್ತು ನಿವೇದಿತಾ ಇಬ್ಬರೂ ಕೂಡ ಕ್ಯಾಂಡಿ ಕ್ರಶ್ ಎನ್ನುವ ಸಿನಿಮಾದಲ್ಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದರು. ಈ ಸಿನಿಮಾ ಸದ್ಯದಲ್ಲೇ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಪ್ರಚಾರಕ್ಕೆ ಈ ಜೋಡಿ ಈ ರೀತಿ ಮಾಡ್ತಾ ಇರಬಹುದಾ ಎನ್ನುವ ಅನುಮಾನ ಇತ್ತು. ಆದರೆ ಅದರ ನಂತರವೇ ಇಲ್ಲ, ಈ ಸುದ್ದಿ ನಿಜ ಎನ್ನುವುದು ತಿಳಿದಿದೆ.